ಹೋಗ್ತಿದೀವಿ ನಾವು ಕಾರಲ್ಲ. ಎಲ್ಲಿಗೆ? ಯಾವ್ದ ನೀನು?
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my Sonu vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇದು ಟ್ಯೂಸ್ಡೇ ಮತ್ತು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ನಾನು ಅಮ್ಮನ ಮನೆಗೆ ಊರಿಗೆ ಹೋಗಿದ್ದೆ ಅಲ್ವಾ, ಸೊ ಅಲ್ಲಿ ಹಬ್ಬ, ಅಕ್ಕನ ಮಗನ ಬರ್ತ್ಡೇ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಟು ಒಂದು ಟೂ ಡೇಸ್ ಅಲ್ಲೇ ಇದ್ದೆ. ಸೊ ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ನನ್ನ ನಾದಿನಿ ಮಕ್ಕಳನ್ನೆಲ್ಲ ಕರ್ಕೊಂಬರ್ಬೇಕಿತ್ತು. ಸೊ ಅವರನ್ನು ಕರ್ಕೊಂಡು ಬ್ಯಾಂಗ್ಳೂರಿಗೆ ರಿಟರ್ನ್ ಬಂದೆ. ನಾನು ಹೋಗಿ ಒಂದು ವೀಕ್ ಮೇಲೆ ಆಗಿತ್ತು. ಸೊ ಮನೆ ಕ್ಲೀನಿಂಗ್ ಕೆಲಸ ಅದು ಇದು ಅಂತ ಒಂದು ಟೂ ಡೇಸ್ ಕಳೆದೋಯ್ತು. ಸೊ ಹಂಗಾಗಿ ಯಾವುದೇ ರೀತಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಒಂದು ಟೂ ಡೇಸ್ ರೆಸ್ಟ್ ರೆಸ್ಟ್ ತೊಗೊಂಡಿದ್ದಾಯಿತು. ಸೊ ಆ್ಯಸ್ ಯೂಶ್ವಲ್ ನಾನು ರೊಟೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಊರಿಗೆ ಹೋಗುವಾಗಲೇ ಮನೇಲಿ ಸ್ವಲ್ಪ ಗ್ರಾಸರೀಸ್ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಗ್ರಾಸರೀಸ್ ಬೇಕಿತ್ತು. ಹಾಗೆ ಬೆಡ್ ಕವರ್ಗಳು, ಕರ್ಟನ್ಸು ಇದೆಲ್ಲ ಸ್ವಲ್ಪ ಬೇಕಿತ್ತು ಅಂತ ಡಿ ಮಾರ್ಟ್ಗೆ ಹೋಗೋಣ ಅಂತ ಹೊ ಹೊರಟಿದ್ದೀವಿ. ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ನಾ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಿ ಊಟ ಮಾಡಿ ನನ್ನ ಹಸ್ಬೆಂಡ್ ಮನೆಗೆ ಬಂದಮೇಲೆ ಡಿ ಮಾರ್ಟ್ಗೆ ಹೊರಟಿದ್ದು. ಸೊ ಲೇಟ್ ಆಗಿಬಿಟ್ಟಿತ್ತು, ಮಳೆ ಆಗಲೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಡಿ ಮಾರ್ಟ್ಗೆ ಹೋದ್ಮೇಲೆ ಅಲ್ಲಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಅಲೋ ಮಾಡಲ್ಲ, ನೋಡಿ ನೋಡಿದರೆ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾರೆ. ಹಾಂ, ಹಾಗೆ ನಾನು ಒಂದು ಟೂ ತ್ರೀ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಎಲ್ಲ ಗ್ರಾಸರೀಸು ಬೇಕಾಗಿರೋ ಐಟಮ್ಸ್ನೆಲ್ಲ ತೊಗೊಂಡಿದ್ದಾದಮೇಲೆ ಆ ಬಿಲ್ಲಿಂಗ್ ಕೌಂಟ್ರಿಗೆ ಬಂದ್ವಿ. ಅಲ್ಲಿ ಡಿಮಾರ್ಟ್ ಒಳಗೆ ಹೋಗ್ಬಿಟ್ರೆ ಅಂತೂ ಟೈಮ್ ಆಗೋಗೋದೇ ಗೊತ್ತಾಗಿಲ್ಲ, ಸುಮಾರು ಟೈಮ್ ಆಗೋಗ್ಬಿಟ್ಟಿತ್ತು. ಆ ಟೈಮೇ ನೋಡ್ಕೊಳ್ಳೋಕ್ಕೆ ನೋಡ್ಕೋಬೇಕು ಅಂತಲೂ ಅನಿಸಲ್ಲ, ಆ ಥರ ಆಗಿಬಿಡತ್ತೆ ಒಳಗಡೆ ಹೋಗ್ಬಿಟ್ರೆ. ಸೊ ಎಲ್ಲ ಬಿಲ್ಲಿಂಗ್ ಬಿಲ್ಲೆಲ್ಲ ಮಾಡಿಸ್ಕೊಂಡಿದ್ದಾದಮೇಲೆ ಆಚೆ ಬಂದ್ವಿ. ಇವ್ರ ಮಕ್ಕಳಿಗೆ ಐಸ್ ಕ್ರೀಮ್ ಬೇಕಂತ ಹೇಳಿದ್ರು. ಸೊ ನಾವು ಹೊರ್ಗಡೆನೇ ನಿಂತಿದ್ವಿ, ಇವ್ರು ಹೋಗಿ ಐಸ್ ಕ್ರೀಮ್ ತರೋಕ್ಕೆ ಅಂತ ಹೋಗಿದ್ರು. ಅದು ಆಲ್ರೆಡಿ ತುಂಬ ಮಳೆ ಬಂದು ಸ್ಟಾಪ್ ಆಗಿಬಿಟ್ಟಿತ್ತು. ತುಂಬಾ ಮಳೆ ಬಂದಿತ್ತು, ನಮಗೆ ಗೊತ್ತೇ ಆಗಿಲ್ಲ. ಹಾಗೆ ನನ್ನ ಮಗನಿಗೆ ತುಂಬ ದಿನದಿಂದ ಒಂದು ರಿಮೋಟ್ ಕಂಟ್ರೋಲ್ ಕಾರ್ ತೊಗೋಬೇಕು ಅಂತ ಅಂದ್ಕೊಂಡೇ ಇದ್ದೆ. ಸೊ ಅದನ್ನು ತೊಗೋಬಿಡೋಣ ಅಂತ ಹತ್ರದಲ್ಲಿರೋ ಶಾಪ್ಗೆ ಹೋಗಿದ್ವಿ. ಅಂದರೆ ಇದು ಶೋರೂಮಲ್ಲ, ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಬರುತ್ತಲ್ವ, ಆ ಥರ ಒಂದು ಶಾಪ್. ನಾವು ಅಂದ್ಕೊಂಡಿದ್ವಿ ಇಲ್ಲಿ ಕಮ್ಮಿಗೆ ಸಿಗ್ಬೋದೇನೋ ಅಂತ ಅಂದ್ಕೊಂಡಿದ್ವಿ, ಬಟ್ ಇಲ್ಲೇನು ಕಮ್ಮಿಗೇನು ಇರಲಿಲ್ಲ. ಇಲ್ಲೂ ಸ್ಟಾರ್ಟಿಂಗ್ ಪ್ರೈಸೇ ಟೆನ್ ತೌಸಂಡ್ ಇತ್ತು. ಸೊ ನಮಗಿಷ್ಟ ಆಗೋವಂಥ ಕಾರ್ಗಳು ಬಂದು ಟ್ವೆಂಟಿ ತೌಸಂಡ್, ಫಿಫ್ಟೀನ್ ತೌಸಂಡ್ ಆ ಥರ ಕಾಸ್ಟ್ ಇತ್ತು. ಕಮ್ಮಿ ಪ್ರೈಸ್ ಇರೋದು ಸ್ವಲ್ಪ ಹಿಂಗೆ ಮುಟ್ಟಿದ್ರೇ ಸ್ವಲ್ಪ ಅಲ್ಲಾಡೋದು ಈ ಥರ ಇತ್ತು. ಬರೀ ರಿಮೋಟ್ ಕಂಟ್ರೋಲ್ದಾಗಿತ್ತು. ಸ್ವಲ್ಪ ಕಾಸ್ಟ್ಲಿ ಕಾರ್ಗಳೆಲ್ಲ ಈ ಫೋನಿಂದ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಳ್ಳೋದು, ಸಾಂಗ್ಗಳು ಪ್ಲೇ ಪ್ಲೇ ಆಗೋದು, ಲೈಟಿಂಗ್ಸು, ಟಯರ್ಗೆಲ್ಲ ಲೈಟಿಂಗ್ಸು ತುಂಬಾ ಚೆನ್ನಾಗಿತ್ತು. ಬಟ್ ಕಾಸ್ಟ್ ಬಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತು ನಮಗೆ. ಸೊ ನಾವು ಕೇಳಿ ನೋಡಿದ್ವಿ. ಇವಾಗ ನೋಡ್ತಾ ಇದ್ದೀರಲ್ಲ, ಈ ಕಾರ್ ಬಂದು ಟ್ವೆಂಟಿ ತೌಸಂಡ್ ಹೇಳಿದ್ರು.
ಅದಂದ್ರೆ ಏ ಬಿಸ್ಕೆಟ್ ತೆಗಿಯೋ ಅಲ್ಲ, ಅದಂದ್ರೆ ನಾವು ಕುತ್ಕೋಬೋದು ಅದ್ರಲ್ಲಿ.
ಬಟ್ ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು, ಸ್ವಲ್ಪ ಗಟ್ಟಿ ಇತ್ತು. ಈ ಮಕ್ಕಳಂದರೆ ಆಟ ಆಡೋದೆಲ್ಲ ಸ್ವಲ್ಪ ರಫಾಗಿ ಆಡ್ತಾರೆ, ಮುಟ್ಟಿದ್ರೆ ಎಳ್ದಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರಲ್ವ, ಅದ್ರ ತಕ್ಕನಂಗೆ ಇದು ತುಂಬ ಚೆನ್ನಾಗಿತ್ತು.
ನಾನ್ ಕುತ್ಕೊಳ್ಳಲ್ಲ, ನಾನ್ ಕುತ್ಕೊಳ್ಳೋದು ಅಲ್ಲಿ ಹೊರಗ್ ನಿಲ್ಸಿದೀರಾ. ಅವನ್ನ ಮಾತ್ರ ಅಲ್ಲ, ಎಲ್ಲಾರ್ನು ಮಾಡು. ಅವನ್ ಮಾತ್ರ ಅಲ್ಲ, ಎಲ್ಲಾರು.
ಕ್ವಾಲಿಟಿ ವೈಸ್ ಆಗಲಿ, ಲೈಟಿಂಗ್ಸು, ಸಾಂಗ್ಸ್ ಬರೋದು ಎಲ್ಲನೂ ತುಂಬಾ ಚೆನ್ನಾಗಿತ್ತು. ನಾವೊಂದು ಫಿಫ್ಟೀನಿಗೆ ಕೇಳಿದ್ವಿ, ನಮ್ಮ ಪ್ರೈಸಿಗೆ ಒಂದು ಬರಲೇ ಇಲ್ಲ. ಸೊ ನನ್ನ ಹಸ್ಬೆಂಡ್ ಬೇರೆ ಎಲ್ಲಾದರೂ ವಿಚಾರಿಸೋಣ, ಒಂದು ಟೂ ತ್ರೀಗೆ ಎಲ್ಲಾದರೂ ಒಂದು ಎರಡು ಮೂರು ಕಡೆ ವಿಚಾರಿಸಿದ್ರೆ ಪ್ರೈಸಿಂದು ಹೆಂಗಿರತ್ತೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿದ್ರು.
ಏನಾಗಲ್ಲ ಬಿಡು, ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ, ಏನಾಗಲ್ಲ.
ಸೊ ನಾವೂ ಬಂದ್ವಿ. ಬಟ್ ನಮಗಿಷ್ಟ ಆಗೋವಂಥದ್ದು ಜಾಸ್ತಿ ಪ್ರೈಸ್ ಇತ್ತು. ಸ್ವಲ್ಪ ಲೋ ಕ್ವಾಲಿಟಿ ಇರೋದು, ಬರೀ ರಿಮೋಟ್ ಕಂಟ್ರೋಲ್ ಇರೋದು ಕಮ್ಮಿಗೂ ಇತ್ತು, ಕಮ್ಮಿಗಿಲ್ಲ ಅಂತ ಏನೂ ಇಲ್ಲ. ಕಮ್ಮಿ ಪ್ರೈಸಲ್ಲಿರೋ ಕಾರು ಅಷ್ಟೇನು ಚೆನ್ನಾಗಿರಲಿಲ್ಲ. ತೊಗೊಳೋದು ತೊಗೊತೀವಿ, ಯಾಕೆ ಸುಮ್ಮನೆ ಚೆನ್ನಾಗಿಲ್ಲದೆ ಇರೋದು ತೊಗೋಬೇಕು ಅಂತ ಅಂದ್ಕೊಂಡು ನಾವು ಸ್ವಲ್ಪ ಚೆನ್ನಾಗಿರೋದೇ ನೋಡಿದ್ವಿ. ಬಟ್ ಪ್ರೈಸ್ ಜಾಸ್ತಿ ಅನ್ನಿಸ್ತು ನಮಗೆ. ಟ್ವೆಂಟಿ ತೌಸಂಡು ಅಂದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ ಅಲ್ವ, ಸೊ ಬೇಡ ಅಂತ ವಾಪಸ್ ಬಂದ್ವಿ. ಹಾಗೆ ನೆಕ್ಸ್ಟ್ ಡೇ ಬಂದು ಅಕ್ಷಯ ತ್ರಿತಿಯ ಇತ್ತಲ್ವ, ಸೊ ಮನೇಲಿ ಬೇಗ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ ಟಿಫನ್ ಮಾಡಿ ತಿಂದ್ಕೊಂಡಿದ್ದಾದಮೇಲೆ ಏನಾದರೂ gold purchase ಮಾಡಬೇಕು ಅಂತ ಅಂದ್ಕೊಂಡು ನಾನು ನನ್ನ ನಾದಿನಿ ಎಲ್ಲ gold ಶಾಪ್ಗೆ ಹೋದ್ವಿ.
ಈಗ ಯಾರಮ್ಮ ಇಲ್ಲಿ ಕ್ಯಾಮ್ರಾದಲ್ಲಿರೋದು? ಅಮ್ಮ ಇಲ್ಲ ಅತ್ತ ಅತ್ತೆ ಅಲ್ಲಮ್ಮ.
ನನ್ನ ಮಗನಿಗೆ ಚೈನ್ ಇತ್ತು, ಬಟ್ ಬಟ್ ಅದಕ್ಕೆ ಪೆಂಡೆಂಟ್ ಇರಲಿಲ್ಲ ಅಂತ ಅವನಿಗೆ ಒಂದು ಟೂ ತ್ರೀ ಗ್ರಾಮ್ಸಲ್ಲಿ ಪೆಂಡೆಂಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಅದನ್ನೇ ಸೆಲೆಕ್ಟ್ ಮಾಡಿ ಕೂತಿದ್ವಿ.
ಸಿ ನೋಡಿ ఇప్పుడు బాగా ఆట ఆడతారు.
ಬಟ್ ನನ್ನ ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ, ಅವ್ರಿಗೆ ವೆಯ್ಟ್ ಮಾಡ್ಕೊತ ಕೂತಿದ್ವಿ. ಹಾಗೆ ನಾವು ವರ್ಷ ವರ್ಷವೂ ಅಷ್ಟೇ ಏನಾದರೂ ಒಂದು gold purchase ಮಾಡೇ ಮಾಡ್ತೀವಿ. ಹಾಗೆ ಈ ವರ್ಷವೂ ಪರ್ಚೇಸ್ ಮಾಡಿದ್ವಿ. ಇದು ಒಂದು ಟೂ ಪಾಯಿಂಟ್ ಫೈವ್ ಗ್ರಾಮ್ಸ್ದು ಪೆಂಡೆಂಟ್ ಒಂದು ತೊಗೊಂಡ್ವಿ ನನ್ನ ಮಗಂಗಷ್ಟೇ. ಹಾಗೆ ನಾ ಸಿಲ್ವರಲ್ಲಿ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಒಂದು ಕಾಲು ಚೈನ್ನ ತೊಗೊಂಡೆ. ನೋಡಿ, ಡೈಲಿ ಯೂಸಿಗೆ ಸ್ವಲ್ಪ ಸಿಂಪಲ್ಲಾಗಿರಲಿ ಅಂತ ಪ್ಲೈನ್ ಇರೋದು ಸಿಂಪಲ್ಲಾಗಿರೋದನ್ನೇ ತೊಗೊಂಡೆ. ಹಾಗೆ ಇವನಿಗೆ ಪೆಂಡೆಂಟ್ ಬಂದು ಗಣೇಶ ಇರೋದು ಬ ಪೆಂಡೆಂಟ್ ತೊಗೊಂಡೆ. ಟೂ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ. ಅವನ ಚೈನಿಗೆ ಇಷ್ಟು ಸಾಕು ಅಂತ ಹೇಳಿ ಇಷ್ಟು ತೊಗೊಂಡ್ವಿ.
ಇಲ್ ಬಾಮ ನೀನು. ನಡಿ, ಅಲ್ಲಿ ಹತ್ತಣ, ಬೈಕ್ ಹತ್ತಣ ನಡಿ ನಾವು. ಸರಿ ಸರಿ, ಈ ಕಡೆ ಬಾ.
ಹಚ್ಕೊಂತೀರಾ?
ಮುಂದೆನಾ? ಮುಂದೆ ಬೇಡ ಬೇಡ.
ಇವಾಗ ಬಾಯ್ ಮಾಡು ಅವ್ರಿಗೆ.
You Tata bye.
Tata ಮಾಡು,
Appu,
ಜೋರಾಗಿ ಹೇಳು.
Ammu, tata, see you,
see ಮಾಡು, ಟಾಟಾ.
bye. Sue.
ಹಾಗೆ ಹೆಂಗೂ ಇವತ್ತು ಹಸ್ಬೆಂಡ್ಗೆ ಆಫೀಸ್ ಲೀವ್ ಇತ್ತಲ್ವ, ಸೊ ಎಲ್ಲಾದರೂ ಆಚೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ದೂರ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಸ್ವಲ್ಪ ಮಳೆ ಮೋಡ ಥರ ಬೇರೆ ಇತ್ತು, ಎಲ್ಲಿ ಮಳೆ ಗಿಳೆ ಬರುತ್ತೆ ಅಂತ ಅಂದ್ಕೊಂಡು ದೂರ ಎಲ್ಲೂ ಹೋಗೋಕ್ಕಾಗಲಿಲ್ಲ ಅಂತ ಇಲ್ಲೇ ಪಾರ್ಕ್ಗೆ ಹೋಗೋಣ ಅಂತ ಹೋದ್ವಿ. ಅಂದರೆ ಇದು ಪಾರ್ಕಲ್ಲ, ಒಂದು ಫಾರೆಸ್ಟಲ್ಲಿ ವಾಕ್ ಮಾಡೋಕ್ಕೆ ಮಕ್ಳಿಗೆ ಆಟ ಆಡೋಕ್ಕಂತಲೇ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅಲ್ಲೇ ಶಟಲ್ ಕಾಕೆಲ್ಲ ಆಡೋಣ ಅಂತ ಅದನ್ನು ತೊಗೊಂಡು ಪಾಪುಗೆ ಆಟ ಆಡ್ಸೋಕ್ಕೆ ಅಂತ ಬಾಲ್ ತೊಗೊಂಡು ಹೋದ್ವಿ. ಮನೆಯಿಂದ ವಾಟರ್ ಬಾಟಲೆಲ್ಲ ತರೋದು ಮರ್ತೋಗ್ಬಿಟ್ಟಿದ್ವಿ. ಸೊ ಬೇಕ್ರಿಲೇ ವಾಟರ್ ಬಾಟಲು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ನೋಕ್ಕೆ ತೊಗೊಳ್ಳೋಣ ಅಂತ ತೊಗೊಂಡು ಬಂದ್ವಿ. ಇಲ್ಲಿ ಒಬ್ಬರಿಗೆ ಟೆನ್ ರುಪೀಸ್ ಟಿಕೆಟು.
ಟಿಕೆಟ್ ತಗೋಬೇಕು.
ಎಲ್ಲ ಟಿಕೆಟ್ ಎಲ್ಲ ತೊಗೊಂಡಿದ್ದಾದಮೇಲೆ ಒಳಗೋದ್ವಿ. ಇಲ್ಲೊಂಥರ ಏನೊಂಥರ ಗಾಳಿಯಾಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವಾಕ್ ಮಾಡೋರಿಗೆ ಅಂತೂ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ಮಕ್ಳಿಗೆ ಆಟ ಆಡೋಕ್ಕೂ ಮಾಡಿದ್ದಾರೆ. ವೀಕೆಂಡಲ್ಲಿ ತುಂಬಾ ಜನ ಬರ್ತಾರೆ. ಇವ ಇವಾಗ ವೀಕ್ ಡೇಸ್ ಅಲ್ವಾ, ಸ್ವಲ್ಪ ಕಮ್ಮಿ ಇದ್ದರು, ಯಾರೋ ಜನ ಅಷ್ಟೇನಿರಲಿಲ್ಲ.
ಹ್ಮ್ ಅವ್ರನ್ನ ಆಟ ಆಡಿಸ್ಬಿಟ್ಟು ಆಮೇಲೆ ಹೋಗಿ ಆಡಿದ್ರೆ ಆಗ್ತಿತ್ತಪ್ಪ.
ಅವ್ರು ಅದನ್ನ ಆಡಕ್ಕೆ ಬಂದಿರೋದು. ಹ್ಮ್ ಹಾ ಗುಂಡ ಹಾಕು. ಹ್ಮ್ ನೀನ್ ಹೋಗ್ತೀಯಾ? ಇಲ್ಲಿ ಬಾ ಗುಂಡ, ಇಲ್ಲಿ ಬಾ.
ಹಂಗ ಹೋಗಕ್ ಬರಲ್ಲ ಬಂಗಾರ, ಹಂಗ ಬರಲ್ಲಮ್ಮ.
ಹಾಗೆ ಇಲ್ಲಿ ಬಂದಿದ್ದಾದಮೇಲೆ ಇವ್ರ ಪಾಡಿಗೆ ಇವ್ರು ಶಟಲ್ ಕಾಕೆಲ್ಲ ತೊಗೊಂಡು ಆಟ ಆಡೋಕೆ ಹೊರಟ್ಬಿಟ್ರು. ನಾನು ಅದಕ್ಕೆ ನನ್ನ ಹಸ್ಬೆಂಡ್ಗೆ ಬೈತಾ ಇದ್ದೆ, ಫಸ್ಟ್ ಮಗುನ ಆಟಾಡಿಸಿ ಆಮೇಲೆ ಹೋಗಿ ಆಟಾಡಿದರೆ ಆಯಿತು ಅಂತ ಅವ್ರಿಗೆ ಬೈತಾ ಇದ್ದೆ. ಹಾಗೆ ಇವನು ಇಲ್ಲೋಗ್ಬಿಟ್ರೆ ಅಂತೂ ಅದೊಂದೇ ಆಟನ ಇಟ್ಕೊಂಡ್ಬಿಟ್ಟಿದ್ದ ಇವನು. ಹತ್ತೋದು ಇಳಿಯೋದು ಇದೇ ಮಾಡ್ತಾ ಇದ್ದ. ನೋಡಿ ಹೇಗೆ ಮಾಡ್ತಾ ಇದ್ದಾನೆ ಅಂತ. ಹತ್ತು ನಿಂತ್ಕೊಂಡ್ಬಿಟ್ಟು ಇಳಿಯೋ ಅಂದರೆ ಇಳಿತಾನೇ ಇರಲಿಲ್ಲ.
ಬಿಡ್ರಿ ಅವನು, ಬಾರೋ ಬಿಡ್ರಿ.
ಹೆಂಗಮ್ಮ?
ನೀರು ಕುಡ್ದು ಬರ್ತೀನಿ.
ಸ ಹತ್ತು ಹತ್ತು ಆಡ್ಸು.
ಅಬ್ಬಾ ಎಂತದ?
ಹಾಗೆ ನಾವು ಸ್ವಲ್ಪ ಹೊತ್ತು ಎಲ್ಲರೂ ಶಟಲ್ ಕಾಕ್ ಆಡ್ಕೊತಾ ಇದ್ವಿ. ನನ್ನ ಹಸ್ಬೆಂಡ್ ಬೈತಾಯಿದ್ರು, ಒಂದು ಫೈವ್ ಮಿನಿಟ್ಸ್ ಕಂಟಿನ್ಯೂಸ್ ಆಗಿ ಆಡಲ್ಲ, ನಿಮಗೆ ಬೇರೆ ವೀಡಿಯೋ ಮಾಡಬೇಕಾ ಅಂತ ಬೈತಾಯಿದ್ರು. ನಾವು ಹಾಗೆ ಆಟ ಆಡಿಕೊಂಡು ಸ್ನ್ಯಾಕ್ಸ್ ಎಲ್ಲ ತಂದಿದ್ವಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತು, ಅಲ್ಲಿ ಸಿಕ್ಸ್ ಓ ಕ್ಲಾಕಿಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಒಂದು ರೌಂಡ್ ಬರ್ತಾನೆ ಸೆಕ್ಯೂರಿಟಿ. ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಮನೆಗೆ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಫಾರೆಸ್ಟ್ ಅಂತ, ತುಂಬಾ ಚೆನ್ನಾಗಿರುತ್ತೆ. ಫ್ರೀ ಟೈಮಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬೆಟರ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅಂದರೆ ನಮಗೆ ಹತ್ರ ಆಗೋಂಥದ್ದು ಪಾರ್ಕ್ಗಿಂತ ಈ ಥರ ಪ್ಲೇಸ್ಗಳು ತುಂಬ ಬೆಟರ್ ಅಂತ ಅನಿಸುತ್ತೆ. ಒಳ್ಳೆ ಗಾಳಿ ಬೆಳಕು, ಆಟಾಡೋಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳಿಗೂ ನಮಗೂ ಒಂಥರ ರಿಲೀಫ್ ಆದಂಗೆ ಆಗತ್ತೆ. ಸೊ ಅದಕ್ಕಂತಲೇ ಇಲ್ಲಿಗೆ ಬಂದಿದ್ವಿ. ಸೊ ಎಲ್ಲ ಸುತ್ತಾಡಿಕೊಂಡು ಆಟ ಆಡ್ಕೊಂಡು ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಅಲ್ಲಿಂದ ಹೊರಟ್ವಿ. ಹೋಗ್ತಾ ಹಾಗೆ ಏನಾದರೂ ತಿನ್ಕೊಂಡು ಹೋಗೋಣ, ಕಾಫಿ ಟೀ ಏನಾದರೂ ಕುಡ್ಕೊಂಡು ಮಕ್ಳಿಗೇನಾದರೂ ತಿನ್ನಿಸ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಒಂದು ಕಡೆ ಇಡ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಇಡ್ಲಿ ತಿನ್ ಇಡ್ಲಿ ವಡೆ ಎಲ್ಲ ತಿನ್ಕೊಂಡು ಕಾಫಿ ಕುಡ್ಕೊಂಡು ಸ್ವಲ್ಪ ಪ್ಲ್ಯಾಂಟ್ಸ್ ಬೇಕಿತ್ತು ಮನೆಗೆ, ತ ತೊಗೊಂಬರೋಣ ಅಂತ ಅದ್ರ ಆಪೋಸಿಟ್ಟೇ, ಹೋಟೆಲ್ ಆಪೋಸಿಟ್ಟೇ ಇತ್ತು. ಅಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ನೋಡ್ತಾ ಇದ್ವಿ. ನನ್ನ ಹಸ್ಬೆಂಡ್ ಬೈತಾಯಿದ್ರು, ನೀನು ಕ್ಲೀನಾಗಿ ಮೇಂಟೈನ್ ಮಾಡಲ್ಲ, ಸುಮ್ಮನೆ ಯಾಕೆ ದುಡ್ಡು ಕೊಟ್ಟು ತೊಗೊತೀಯ ಅಂತ ಬೈತಾಯಿದ್ರು. ತುಳಸಿ ಗಿಡ ಹಾಕೋಕ್ಕೂ ಪಾಟ್ ಇರಲಿಲ್ಲ. ಆಲ್ರೆಡಿ ಹಾಕಿರೋ ಪಾಟ್ ಬಂದು ಸ್ವಲ್ಪ ಅದು ಬ್ರೇಕ್ ಆಗಿಬಿಟ್ಟಿತ್ತು, ಚೆನ್ನಾಗಿರಲಿಲ್ಲ ಅಂತ ಬೇರೆ ಪಾಟ್ ನೋಡೋಣ ಅಂತ
ಚಿಪ್ ಹಾಕಿ ಇರೋದೆಲ್ಲ ಚಿಪ್ ಮೂವ್ ಮಾಡು, ಒಂದ್ ಯಾವ್ದು ಚಿಪ್ ಕೊಡಿಸ್ತೀನಿ.
ಅಲ್ಲ ರೀ,
ನೋಡ್ತಾ ಇದ್ದೆ.
ಹಾಂ
ಅಷ್ಟರಲ್ಲಿ ನನ್ನ ಮಗ ಅಂತೂ ತುಂಬ ಹಠ
ಚಿಪ್ಪಿಂಗ್ ಮೂವ್ ಮಾಡಕ್ಕೆ.
ಹಾಂ.
ಮಾಡ್ತಾಯಿದ್ದ, ಆ ಪಾಟೆಲ್ಲ ಮುಟ್ಟೋದು ಅದೆಲ್ಲ ಮಾಡ್ತಾಯಿದ್ದ, ಸುಮ್ಮನೆ ಹಾಳು ಮಾಡ್ತಾನೆ ಅಂತ ಅಂದ್ಕೊಂಡು ಮನೆಗೆ ಬಂದ್ವಿ. ಆಗಲೇ ಸುಮಾರು ಟೈಮ್ ಆಗಿ ಹೋಗ್ಬಿಟ್ಟಿತ್ತು, ಸೆವೆನ್ ತರ್ಟಿ ಹಂಗಾಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಇನ್ನೊಂದು ದಿನ ಯಾವಾಗಾದರೂ ತೊಗೊಳ್ಳೋಣ ಅಂತ ರಿಟರ್ನ್ ಬಂದ್ವಿ. ಮನೆಗೆ ಬಂದು ಅಡುಗೆ ಮಾಡಿ ಮತ್ತೆ ಊಟ ಮಾಡಿಕೊಂಡು ಎಲ್ಲ ರೆಸ್ಟ್ ಮಾಡೋಣ ಅಂತ ಮಾಡಲಿಲ್ಲ.
ಒಡಕೆ ಓಪನ್ ಮಾಡ್ತೀನಿ ಪ್ಲೇಟ್.
ಇವ್ರಿಗೆ ಮಕ್ಳಿಗೆ ಇನ್ನೂ ಆಟಾಡೋ ನೆನಪಲ್ಲೇ ಇದ್ದರು. ಅವ್ರು ಇನ್ನೂ ಒಂದು ಸ್ವಲ್ಪ ಹೊತ್ತು ಬಾಲ್ ಆಟಾಡೋದು ಅದೆಲ್ಲ ಮಾಡ್ತಾಯಿದ್ರು. ಹಾಗೆ ಪ್ಲ್ಯಾಂಟ್ ತಂದಿದ್ದೆ ಅಲ್ವಾ, ಅದನ್ನು ಇದು ಗ್ಲಾಸ್ ಬೌಲಲ್ಲಿ ನೀರು ಹಾಕಿ ಇಡ್ತಾ ಇದ್ದೆ. ಸೊ ಇದು ಆಲ್ರೆಡಿ ಇತ್ತು, ಬಟ್ ನಾನು ಊರಿಗೆ ಹೋಗಿರೋ ಟೈಮಲ್ಲಿ ನನ್ನ ಹಸ್ಬೆಂಡ್ ಅದಕ್ಕೆ ನೀರು ಹಾಕ್ದೇನೆ ಅದು ಫುಲ್ಲು ಒಣಗಿ ಹಾಳಾಗ್ಬಿಟ್ಟಿತ್ತು. ಸೊ ಬೇರೆ ತೊಗೊಳ್ಳೋಣ ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಸೊ ಅದನ್ನು ತಂದು ಗ್ಲಾಸ್ ಬೌಲಲ್ಲಿ ನೀರು ಹಾಕಿ, ಸ್ವಲ್ಪ ದೊಡ್ಡ ದೊಡ್ಡದು ಬೇಕಾಗತ್ತೆ ಇದಕ್ಕೆ, ಸದ್ಯಕ್ಕೆ ಇದಿತ್ತು ನನ್ನ ಹತ್ರ. ಇದಕ್ಕೆ ನೀರು ಹಾಕಿ ಪ್ಲ್ಯಾಂಟ್ನ ಅರೇಂಜ್ ಮಾಡಿ ಇಲ್ಲಿಟ್ಟಿದ್ದೀನಿ. ಸೊ ನೋಡಿ ಈಗ ಕಾಣ್ತಾ ಇದೆ. ಇನ್ನೊಂದು ತರಬೇಕು. ನಾನು ಆ್ಯಕ್ಚುಲಿ ಎರಡು ತೊಗೋಬೇಕಂತಲೇ ಅಂದ್ಕೊಂಡೆ, ಬಟ್ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಸ ಸ್ಮಾಲ್ ಸೈಜು ಇತ್ತು ಅದು, ರೇಟು ಜಾಸ್ತಿ ಹೇಳಿದ್ರು. ಸೊ ಬೇರೆ ಕಡೆ ಎಲ್ಲಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಒಂದು ಮಾತ್ರ ಸದ್ಯಕ್ಕಿರಲಿ ಅಂತ ಒಂದು ತೊಗೊಂಡು ಬಂದಿದ್ದೀನಿ. ಸದ್ಯ ನಾವು ಸ್ವಲ್ಪ ಮನೆಗೆ ಬೇಗನೆ ಬಂದ್ವಿ. ನಾವು ಬಂದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗೇ ಜೋರು ಮಳೆ ಸ್ಟಾರ್ಟ್ ಆಗೋಯಿತು. ತುಂಬಾ ಜೋರು ಅಂದರೆ ಜೋರು ಮಳೆ ಸ್ಟಾರ್ಟ್ ಆಗೋಯಿತು. ಇವತ್ತಿನ ಡೇ ನನಗೆ ತುಂಬಾ ಚೆನ್ನಾಗೋಯಿತು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.